ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ವಿಕಾಸ್ ಕನ್ನಡ ನ್ಯೂಸ್ ಚಾನೆಲ್ ಅನ್ನ ನಮ್ಮ ಶರಣಬಸಯ್ಯ ಒಡೆಯರವರ ನೇತೃತ್ವದಲ್ಲಿ ಈ ಸುದ್ದಿ ಚಾನೆಲ್ ಕೆಲಸ ನಿರ್ವಹಿಸ್ತಾ ಇದೆ. ಈ ಭಾಗದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಮಠ ಮಂದಿರಗಳ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಈ ನ್ಯೂಸ್ ಚಾನೆಲ್ನಲ್ಲಿ ಅವರು ಬಿತ್ತರ ಮಾಡ್ತಾರೆ. ಈ ಭಾಗದಲ್ಲಿರುವಂಥ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು, ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂತಹ ಈ ಒಂದು ಸುದ್ದಿ ಸಂಸ್ಥೆ ಈ ವರ್ಷದ ಶುಭ ಹಾರೈಕೆಗಳನ್ನು ಮಾಡೋದ್ರ ಮೂಲಕ ಸಂಕ್ರಾಂತಿಯ ಶುಭ ಕಾಮನೆಗಳೊಂದಿಗೆ ಅವರ ಸುದ್ದಿ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ಮೂಡಿಬರಲಿ, ಜನಸಾಮಾನ್ಯರಿಗೆ, ಈ ಭಾಗದ ಎಲ್ಲ ವರ್ಗದ ಭಕ್ತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗುವ ಹಾಗೆ ಈ ಸುದ್ದಿ ಚಾನೆಲ್ ಕಾರ್ಯವನ್ನು ನಿರ್ವಹಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ವಿಕಾಸ್ ನ್ಯೂಸ್ ಕನ್ನಡ.